ಗಿಡ ನೆಟ್ಟು ನೀರು ಹಾಕಿ ರಕ್ಷಣೆ ನೀಡಿ ಬೆಳೆಸಬೇಕು, ಪ್ರದೀಪ್ ಶೆಟ್ಟಿ ಕರೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಗಿಂತ ಧಾರವಾಡ ಜಿಲ್ಲೆಯಲ್ಲಿ ವಿವಿಧ ಗಿಡ ಮರಗಳನ್ನು ನೆಟ್ಟು ನೀರು ಹಾಕುವುದರ ಜೊತೆಗೆ ರಕ್ಷಣೆ ನೀಡಿ ಬೆಳೆಸಬೇಕೆಂದು ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಪ್ರದೀಪ್ ಶೆಟ್ಟಿರವರು ಕರೆ ನೀಡಿದರು. ಅವರು ಧಾರವಾಡ ತಾಲೂಕಿನ ಕೋಟೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕೋಟೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಹಾಂತೇಶ್ ಕುರಡಗಿರವರು ಮಾತನಾಡಿ, ನಮ್ಮ ಪಂಚಾಯಿತಿಯಿಂದ ಸಸಿಗಳನ್ನು ನೀಡುವ ಯೋಜನೆವಿದೆ. ಹಿತ್ತಲಿನಲ್ಲಿ ಗಿಡ ಮರಗಳನ್ನು ಬೆಳೆಸಲು ಮಕ್ಕಳು ಮತ್ತು ಪೋಷಕರು ಮುಂದೆ ಬರಬೇಕು ಎಂದು ಹೇಳಿದರು. ಪ್ರೌಢಶಾಲೆಯ ಪ್ರಧಾನ ಗುರುಗಳಾದ ವಿಜಯಲಕ್ಷ್ಮಿ ಪಾಟೀಲ್ ರವರು ಮಾತನಾಡಿ, ನಮ್ಮ ಶಾಲೆಯ ಮಕ್ಕಳು ಶಿಕ್ಷಣದ ಜೊತೆಗೆ ಪರಿಸರ ಸಂರಕ್ಷಣೆ ವಿವಿಧ ಗುಂಪುಗಳ ರಚನೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಯೂರ್ ಎನ್ ತೋರ್ಸ್ಕರ್, ಪೋಷಕರು ಮತ್ತು ನೂರಾರು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು, ಧರ್ಮಸ್ಥಳ ಸ್ವಸಹಾಯ ಸಂಘಗಳ ಸದಸ್ಯರು ಉಪಸ್ಥಿತರಿದ್ದರು. ರವಿ ಚಂದ್ರಶೇಖರ್ ಹೊಟ್ಟಿನ್ರವರು ಕಾರ್ಯಕ್ರಮ ನಿರೂಪಿಸಿದರು. ಶಿಲ್ಪಾ ನಾಯಕ್ ಸ್ವಾಗತಿಸಿದರು. ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು.
ಮಂಜುನಾಥ ಸ್ವಾಮಿಯನ್ನು ನೆನೆಸ್ಕೊಳ್ಳುತ್ತಾ, ಈ ಊರಿನ ಎಲ್ಲ ದೇವರಿಗೂ ಕೂಡ ಶಿರವನ್ನು ಬಾಗುತ್ತಾ, ನಮ್ಮೆಲ್ಲರ ಮಾರ್ಗದರ್ಶಕರು, ಸಮಾಜದ ಅಭಿವೃದ್ಧಿಗೆ ತನ್ನ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆಯವರನ್ನ, ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರನ್ನ ಶುಭಾಶೀರ್ವಾದವನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಇವತ್ತು ನಾವೆಲ್ಲ ಸೇರಿ ಜೂನ್ ಐದನ್ನ ನಾವು ಏನು ಪರಿಸರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅದು ಒಂದು ದಿನ ಆಚರಣೆ ಮಾಡುವ ವಿಷಯ ಅಲ್ಲ, ನಿರಂತರವಾಗಿ ನಾವು ಪರಿಸರದ ಬಗ್ಗೆ ಜಾಗೃತಿಯನ್ನು ವಹಿಸಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಇವತ್ತು ಒಂದು ಈ ಇಡೀ ಒಂದು ತಿಂಗಳನ್ನೇ ನಾವು ಪರಿಸರದ ದಿನಾಚರಣೆ ಮಾಡಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಎಲ್ಲರಿಗೂ ಇದರ ಒಂದು ಮಾಹಿತಿ ಕೊಡೋದ್ರೊಟ್ಟಿಗೆ ಒಂದು ನಾಲ್ಕು ಸಸಿಗಳನ್ನು ನಾಟಿ ಮಾಡಿ ಇದರ ಜವಾಬ್ದಾರಿಗಳು ನಮಗೆಲ್ಲ ಸಮಾಜಕ್ಕೆ ಇದೆ ಅಂತ ಹೇಳುವಂಥ ನೆಲೆಯಲ್ಲಿ ಈ ಪರಿಸರ ಕಾರ್ಯಕ್ರಮವನ್ನು ನಾವು ಈ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ.
ವಿಶೇಷವಾಗಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದಾರೆ, ಅದೇ ರೀತಿ ಪಿ ಡಿ ಒ ಸಾಹೇಬರಿದ್ದಾರೆ, ಅದೇ ರೀತಿ ಎಲ್ಲ ಶಿಕ್ಷಕ ವೃಂದದವರಿದ್ದಾರೆ, ಎಲ್ಲ ಸ್ವಸಹಾಯ ಸಂಘದ ಒಕ್ಕೂಟದ ಪದಾಧಿಕಾರಿಗಳಿದ್ದಾರೆ, ನಮ್ಮ ಕಾರ್ಯಕರ್ತರಿದ್ದಾರೆ, ಮಹಿಳಾ ಸಂಘದ ಎಲ್ಲ ಸದಸ್ಯರಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭವಿಷ್ಯವನ್ನ ಹೇಗೆ ಬೇಕು ಹಾಗೆ ನಿರ್ಮಾಣ ಮಾಡಲು ಶಕ್ತಿ ಇರುವಂತ ಎಲ್ಲ ಮಕ್ಕಳಿದ್ದೀರಾ ನೀವು. ನಿಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ಳುತ್ತಾ, ಈ ಪರಿಸರದ ದಿನಾಚರಣೆ ಇರ್ಬೋದು ಅಥವಾ ಬೇರೆ ಯಾವುದೇ ದಿನಾಚರಣೆಗಳಿರ್ಬೋದು, ಯಾವುದನ್ನ ನಾವು ಮನೆಯಲ್ಲಿ ಮರೆತು ಬಿಟ್ಟಿದ್ದೇವಾ ಅದು ಇವತ್ತು ವೇದಿಕೆಗೆ ಬಂದು ಬಿಟ್ಟಿದೆ. ಯಾಕೆ ಅಂತ ಕೇಳಿ, ಈಗ ಎರಡು ಮೂರು ದಿನದ ಹಿಂದೆ ಒಂದು ದಿನ ಬಂದಿತ್ತು, ಯಾವುದಂತ ಕೇಳಿದ್ರೆ ಫಾದರ್ಸ್ ಡೇ ಅಂತ ಹೇಳಿ, ತಂದೆಯಂದಿರ ದಿನ ಅಂತ ಹೇಳುವಂಥದ್ದು. ಯಾವಾಗ ಈಗ ಜನ ಮಕ್ಕಳು ಜಾಸ್ತಿ ಇದ್ರು, ಬಡತನ ಇತ್ತು, ಶಿಕ್ಷಣ ಕಡಿಮೆ ಇತ್ತು, ಆಗ ತಂದೆಯಂದಿರ ದಿನ ಇರಲಿಲ್ಲ. ಶಿಕ್ಷಣ ಜಾಸ್ತಿ ಆಗಿದೆ, ಬಡತನ ಕಡಿಮೆ ಆಗಿದೆ, ಮತ್ತೆ ತಿಳುವಳಿಕೆ ಬಂದಿದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಇವತ್ತು ತಾಯಂದಿರ ದಿನ, ತಂದೆಯಂದಿರ ದಿನ ಇದೆಲ್ಲ ಬಂದ್ಬಿಟ್ಟಿದೆ. ಯಾಕೆ ಅಂತ ಕೇಳಿದ್ರೆ, ತಾನು ತನ್ನ ಜೀವನದಲ್ಲಿ ಶಿಕ್ಷಣವನ್ನು ಪಡೆದ್ರೊಟ್ಟಿಗೆ ತಮ್ಮ ಹಿಂದೆ ಬಂದಂತಹ ದಾರಿ, ತನ್ನ ದಿನವನ್ನ ತನಗಾಗಿ ತಂದೆ ಏನು ಕಷ್ಟಪಟ್ಟಿದ್ದಾರೆ ಅಂತ ಹೇಳೋದನ್ನು ನಾವು ಮರೆತು ಬಿಡ್ತೇವೆ. ಅದಕ್ಕಾಗಿ ತ ತಂದೆಯಂದಿರಿಗೂ ಒಂದು ದಿನ, ತಾಯಂದಿರಿಗೂ ಒಂದು ದಿನ ಅಂತ ಹೇಳುವಂಥದ್ದು ಬಂದಿದೆ. ಇದರಲ್ಲಿ ಬಹಳ ದಿನದ ಹಿಂದೆ ನಮ್ಮ ಇವರು ಹೇಳಿದಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಏನೋ ಹೇಳ್ತಾ ಇದ್ರು, ನಮ್ಮ ರವಿಯವರು ಹೇಳ್ತಾ ಇದ್ದಾಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಾವು ಸಣ್ಣದಿರುವಾಗ ನಮ್ಗೆ ಆಶ್ಚರ್ಯ ಆಗುತ್ತೆ. ನಾನು ದಕ್ಷಿಣ ಕನ್ನಡದಲ್ಲಿ ಹುಟ್ಟಿ ನಮ್ಮ ಧರ್ಮಸ್ಥಳದಿಂದ ಒಂದು ಹದಿನೈದು ಕಿಲೋಮೀಟರ್ ದೂರ ಇದೆ ನಮ್ಮ ಹಳ್ಳಿ. ಈ ಟೈಮಲ್ಲಿ ನಾವು ಸಣ್ಣದಿರುವಾಗ, ನಿಮ್ಮ ವಯಸ್ಸಲ್ಲಿ ಇರಬೇಕಾದ್ರೆ, ಹೈಸ್ಕೂಲ್ ಹೋಗ್ಬೇಕಾದ್ರೆ, ಎಲಿಮೆಂಟರಿ ಪ್ರೈಮರಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕನಿಷ್ಠ ಒಂದು ತಿಂಗಳು ನಾವು ಸೂರ್ಯನನ್ನೇ ಕಾಣ್ತಾ ಇರಲಿಲ್ಲ. ಒಂದು ತಿಂಗಳು ನಾವು ಸೂರ್ಯನನ್ನು ಕಾಣದ ದಿನಗಳನ್ನು ನಾವು ಕಂಡಿದ್ದೇವೆ. ಹೇಗೆಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಎದ್ರೆ ಮಳೆ ಬರೋದು, ರಾತ್ರಿ ಇಡೀ ಮಳೆ ಸುರಿಯೋದು, ಶಾಲೆಗೆ ಒಂದು ದಿನ ರಜೆ ಕೊಡೋದು, ಶಾಲೆಗೆ ಒಂದು ಮಳೆ. ಈಗ ಸ್ವಲ್ಪ ಮಳೆ ಬಂದ ಕೂಡಲೇ ರಜೆ ಕೊಟ್ಟು ಬಿಡ್ತಾರೆ, ಬೇಗ ಏನು ಟೆನ್ಷನ್ ಆಗೋದು ಬೇಡ ಅಂತ ಹೇಳೋದು. ನಮಗೆ ಅಂತ ಕಷ್ಟದಲ್ಲಿ ಒಂದು ದಿನ ರಜೆ ಸಿಗುದಂದ್ರೆ ಅದು ಅಂತ ಮಳೆ ಬರಬೇಕು ಅಂತ, ಅಷ್ಟು ಮಳೆ ಬರುವಂತ ದಿನ ಇತ್ತು. ಇವತ್ತು ನೋಡಿದ್ರೆ ಮಳೆ ಹೇಗಾಗಿದೆ, ಈಗಂತೂ ರೀಸೆಂಟ್ ಒಂದು ಎರಡು ವರ್ಷದಲ್ಲಿ ಮಳೆ ಯಾವಾಗ ಬರುತ್ತೆ, ಚಳಿ ಯಾವಾಗ ಬರುತ್ತೆ, ಬೇಸಿಗೆ ಯಾವಾಗ ಬರುತ್ತೆ ಅಂತ ಮರ್ತೇ ಬಿಟ್ಟಿದ್ದೇವೆ. ಪಠ್ಯಪುಸ್ತಕದಲ್ಲಿ ನಾವು ಓದ್ತೇವೆ, ನಾಲ್ಕು ತಿಂಗಳು ಮಳೆಗಾಲ ಬರುತ್ತೆ, ನಾಲ್ಕು ತಿಂಗಳು ಚಳಿಗಾಲ ಬರುತ್ತೆ, ನಾಲ್ಕು ತಿಂಗಳು ಬೇಸಿಗೆ ಕಾಲ ಬರುತ್ತೆ ಅಂತೇಳಿ. ಈಗ ಇನ್ನು ಹೊಸ ಪಠ್ಯಪುಸ್ತಕಗಳು ಇನ್ನೊಂದು ಐದು ವರ್ಷ ಹೋದ ಮೇಲೆ ಪಠ್ಯಪುಸ್ತಕಗಳು ಹೀಗೆ ಬರ್ಬೋದೇನ, ನಾಲ್ಕು ಗಂಟೆ ಮಳೆಗಾಲ ಬರುತ್ತೆ, ನಾಲ್ಕು ಗಂಟೆ ಚಳಿಗಾಲ ಬರುತ್ತೆ, ನಾಲ್ಕು ಗಂಟೆ ಬೇಸಿಗೆ ಕಾಲ ಬರುತ್ತೆ ಅಂತ ಬಂದರೂ ದೊಡ್ಡ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಆದ ಕಾರಣ ಇದೆಲ್ಲದಕ್ಕೂ ವ್ಯವಸ್ಥೆಗಳು ಹೇಗಿದೆ ಅಂತ ಕೇಳಿದ್ರೆ, ನಾವು ನಮ್ಮ ಪರಿಸರವನ್ನ ಹೇಗೆ ಸಂರಕ್ಷಣೆ ಮಾಡಿಕೊಳ್ತೇವೋ ಅದಕ್ಕೆ ಒಂದಕ್ಕೊಂದು ಡಿಪೆಂಡ್ ಆಗಿರುತ್ತಂತೆ. ನಾನು ಯಾವಾಗಲೂ ಹೋಗ್ತಾ ನಮ್ಮ ಒಟ್ಟಿಗಿರುವ ಗಾಡಿಯಲ್ಲಿ ಯಾರಾದ್ರೂ ಇದ್ರೆ ನಾವು ಮಾತಾಡ್ತಾ ಬರ್ತೇವೆ, ಆಚೆ ನಮ್ಮ ಕಲಘಟಗಿಯಿಂದ ಧಾರವಾಡಕ್ಕೆ ಬರ್ಬೇಕಾದ್ರೆ ಬಹಳ ಚಂದದ ಗಿಡಗಳು ರೋಡ್ ಸೈಡ್ ಅಲ್ಲಿ ಇದೆ. ಆ ಗಿಡಗಳನ್ನ ನೋಡ್ತಾ ನಾನು ಯಾವಾಗ್ಲೂ ಹೇಳ್ತೇನೆ, ಯಾವಾಗ ಇನ್ನು ಇದಕ್ಕೆ ಆರ್ಡರ್ ಬಂದು ಬಿಡುತ್ತಾ, ಈ ರೋಡ್ ಅಗಲ ಮಾಡಿ ಅಂತ ಆರ್ಡರ್ ಬಂದು ಬಿಡುತ್ತಾ, ಆ ಮರಗಳು ಯಾವಾಗ ಹೋಗುತ್ತಾ ಅಂತ. ಆಗ ನಮ್ ಜೊತೆ ಇರುವವರು, ನಮ್ ಡ್ರೈವರ್ ಯಾವಾಗ್ಲೂ ಹೇಳ್ತಾರೆ ಏನಂತ ಕೇಳಿದ್ರೆ, ಹುಬ್ಳಿಯಿಂದ ಧಾರವಾಡಕ್ಕೂ ಧಾರವಾಡದಿಂದ ಹುಬ್ಳಿ ಹೋಗುವ ರೋಡ್ ಮಧ್ಯದಕ್ಕೂ ಕೂಡ ಅಂಥದ್ದೇ ಗಿಡಗಳಿತ್ತು. ಯಾವಾಗ ರೋಡ್ ಅಗಲೀಕರಣ ಆಯ್ತಾ ಎಲ್ಲ ಗಿಡಗಳು ಹೋಗಿಬಿಟ್ಟಿದೆ ಅಂತ ಹೇಳುವಂಥದ್ದು. ನಾವೆಲ್ಲರೂ ಇವತ್ತು ಎಚ್ಚೆತ್ತುಕೊಳ್ಳುವಂತ ದಿನ ಬಂದಿದೆ ಅಂತ ನಾನು ಹೇಳುವಂಥದ್ದು. ನಾವು ಶಾಲೆಗೆ ಹೋಗಬೇಕಾದ್ರೆ ಆಟ ಆಡಿ ಸುಸ್ತಾದಾಗ ಒಂದು ಸ್ಟೀಲ್ ಡ್ರಮ್ ಅಲ್ಲಿ ತುಂಬಿಸಿಟ್ಟ ನೀರನ್ನು ಘಟಘಟ ಅಂತ ಕುಡಿದು ಬಿಡ್ತಾ ಇದ್ದೆವು. ಆದ್ರೆ ಇವತ್ತೊಂದು ಮಗುವನ್ನು ಶಾಲೆಗೆ ಕಳಿಸಬೇಕಾದ್ರೆ ತಂದೆ ತಾಯಿ ಯೋಚನೆ ಮಾಡುವಂತ ಸಮಯ ಬಂದಿದೆ. ಮಗು ನೀನಲ್ಲಿ ನೀರು ಕುಡಿಬೇಡ, ಒಂದು ಬಾಟ್ಲು ನೀನು ನೀರು ತಗೊಂಡು ಹೋಗುವಂತ ಹೇಳುವಂತ ದಿನ ಬಂದಿದೆ. ನಾವು ಯಾರ್ದ ಮನೆಗೆ ಹೋದ್ರೆ ಒಂದು ಬಾಟ್ಲು ಒಂದು ಗ್ಲಾಸ್ ನೀರು ಬೇಕು ಅಂತ ಕೇಳಿದ್ರೆ ಎರಡು ಸಲ ಯೋಚನೆ ಮಾಡಿ ಕುಡಿಯುವಂತ ದಿನ ಬಂದಿದೆ. ಈ ನೀರನ್ನು ಕುಡಿಬೋದಾ, ಇದು ಫಿಲ್ಟರ್ ನೀರಾ, ಇದು ಕುಡ್ಲಿ ಕುಡಿಲಿಕ್ಕೆ ಲಾಯಕ್ಕಿದೆ ಅಂತ ಹೇಳುವಂತ ದಿನ ಬಂದಿದೆ. ನೀವೇನು ಅತಿಶಯೋಕ್ತಿ ನಾನು ಹೇಳ್ತಾ ಇಲ್ಲ. ಇನ್ನು ಇಪ್ಪತ್ತೈದು ವರ್ಷ ಹೋದ್ರೆ, ಈಗ ನಿಮ್ಗೆ ಹದಿನೈದು ವರ್ಷ ಇರ್ಬೋದು, ಹದಿನೈದು ಹದಿನಾರು ವರ್ಷ, ನೀವು ನನ್ನ ಏಜಿಗೆ ನಲವತ್ತೈದು ಐವತ್ತು ವರ್ಷಕ್ಕೆ ಬಂದಾಗ ನೀರಿನ ಬಾಟಲ್ನೊಟ್ಟಿಗೆ ನಮ್ಮ ಗಾಳಿಯೂ ಅಷ್ಟೇ ಹಾಳಾಗಿರ್ಬೋದು, ಒಂದು ಸಣ್ಣ ಸಿಲಿಂಡರ್ ತಗೊಂಡು ಬರುವಂತ ಅಗತ್ಯತೆ ಇರ್ಬೋದು ಖಂಡಿತ. ನೀವು ಮಗು, ನೀನು ಶಾಲೆಯಲ್ಲಿ ನಿನಗೇನೋ ಸುಸ್ತಾದಾಗ ಈ ಸಿಲಿಂಡರ್ನ ಸ್ವಲ್ಪ ಗಾಳಿ ತಗೊಂಡು ಬಿಡು, ಆಗ ನೀನು ಕರೆಕ್ಟ್ ಆಗ್ತೀಯ ಅಂತ ತಂದೆ ತಾಯಿ ಕಲಿಸುವಂತ ದಿನ ಬರ್ಬೋದು. ಅಥವಾ ಯಾವುದೋ ಒಂದು ಕಾಯಿನ್ ಬಾಕ್ಸ್ ಬರ್ಬೋದು. ಕಂಡಿದ್ದೇವೆ. ಜೊತೆಗೆ ಈ ವರ್ಷ ಸಿಕ್ಕಾಪಟ್ಟೆ ಏನು ನಮ್ಮ ಕಳೆದ ವರ್ಷ ಮಳೆ ಕಡಿಮೆ ಬಂದ ಪ್ರಭಾವದಿಂದ ಈ ವರ್ಷ ನಮ್ಮ ಬೇಸಿಗೆ ಎಷ್ಟು ಸ್ಟ್ರಾಂಗ್ ಇತ್ತು ಅಂತ ಕೇಳಿದ್ರೆ ನಲವತ್ತೈದು ನಲವತ್ತೈದು ಡಿಗ್ರಿವರೆಗೆ ಉಷ್ಣಾಂಶವನ್ನು ಬಂದದನ್ನು ಕೂಡ ನಾವು ಗಮನಿಸಿದ್ದೇವೆ. ಅದಕ್ಕಾಗಿ ನಾವು ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಕೂಡ ಮನಸ್ಸನ್ನ ಸೆಳೆಯುವ, ಯಾಕೆಂತ ಕೇಳಿದ್ರೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ ಜನ ಬೇಗ ಬಂದು ಬಿಡ್ತಾರೆ. ಇಂತಹ ಕಾರ್ಯಕ್ರಮಗಳನ್ನು ನಾವೀಗ ಯಾರು ಯಾರಿಗೆ ಹೇಳಿದ್ರು, ಕೃಷಿಕರಲ್ಲಿ ಹೇಳಿದ್ರೆ ಅವರವರ ಟೆನ್ಷನ್ ಅಲ್ಲಿ ಇದ್ದಾರೆ. ಏ ಮಳೆ ಬಂದಿಲ್ಲ, ಇನ್ನು ಬಿತ್ತಿಲ್ಲ, ಇನ್ನು ಉಳುಮೆ ಮಾಡಿಲ್ಲ, ನೀವು ನಮ್ಮ ಪರಿಸರ ಕೇಳಿ ಎಲ್ಲಿ ನಾವು ಪರಿಸರದ ಕಾರ್ಯಕ್ರಮ ಮಾಡಿದರೆ ಕೇಳುವ ಪರಿಸ್ಥಿತಿಯಲ್ಲಿಲ್ಲ. ಸಮಾಜ ಬದಲಾಗಬೇಕಾದ್ರೆ ಎರಡು ವ್ಯಕ್ತಿಗಳು ಬದಲಾಗಬೇಕಂತೆ, ಒಂದು ತಾಯಿ, ಇನ್ನೊಂದು ಮಗು. ಮನೆಯಲ್ಲಿರುವ ತಾಯಿ ಬದಲಾದ್ರೆ ಇಡೀ ಸಂಸಾರ ಬದಲಾದಂತೆ. ಅದೇ ಮಕ್ಕಳು ಎಲ್ಲಿಯಾದ್ರೂ ನೀವು ಬದಲಾವಣೆ ಹಂತಕ್ಕೆ ಹೋದರೆ ನಮ್ಮ ಸಮಾಜ ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗಬಹುದು ಅಂತ ಹೇಳುವಂತ ನೆಲೆಯಲ್ಲಿ ಸಣ್ಣ ಕಾರ್ಯಕ್ರಮಗಳು. ನಾವು ಉದಾಹರಣೆಗೆ ಈ ಒಂದು ಹದಿನೈದು ದಿನದಲ್ಲಿ ಪ್ರತಿ ನಾವು ಒಂದು ತಾಲೂಕಲ್ಲಿ ನಾವು ಐದು ಕಾರ್ಯಕ್ರಮದಂತೆ ಒಟ್ಟು ಇನ್ನೂರ ನಲವತ್ತು ನಮ್ಮ ಯೋಜನಾ ಕಚೇರಿಗಳ ಸುಮಾರು ಒಂದು ಸಾವಿರದ ಇನ್ನೂರ ಐವತ್ತು ಕಾರ್ಯಕ್ರಮಗಳನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡೋದರ ಜೊತೆಗೆ ಎಲ್ಲಿಯೂ ಫ್ರೀ ಸಿಗೋಲ್ಲ. ನಾವು ಯಾವ ಅರಣ್ಯ ಇಲಾಖೆಗೆ ಹೋದ್ರು, ಎಲ್ಲಿ ಹೋದ್ರು, ಯಾವ ನರ್ಸರಿಗೆ ಹೋದ್ರು ಕೂಡ ಗಿಡಗಳು ಫ್ರೀ ಸಿಗೋಲ್ಲ. ನಾವೊಂದು ಗಿಡಕ್ಕೆ ಅವರಲ್ಲಿ ಮಾತಾಡಿ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡ್ತೇವೆ. ಇಪ್ಪತ್ತೈದು ರೂಪಾಯಿ ಕಾರ್ಯಗಳಲ್ಲಿ ಒಂದಷ್ಟು ಗಿಡಗಳನ್ನ ನಾಟಿ ಮಾಡೋಣ ಮತ್ತು ಒಂದಷ್ಟು ಈ ಬಗ್ಗೆ ಮಾಹಿತಿಯನ್ನ ನಿಮ್ಗೆ ಕೊಡೋಣ ಅಂತ ಹೇಳುವಂಥದ್ದು. ನಿಮಗೆಲ್ಲ ಅರ್ಥ ಆಗ್ಬೋದು ಇದು ಇನ್ನು ಯಾಕಪ್ಪ ಇದನ್ನು ಮಾಡ್ತಾರ ಅಂತ ಹೇಳಿ. ಹಿರಿಯರಿಗೆಲ್ಲ ಗೊತ್ತಿರ್ಬೋದು. ಏನಂತ ಕೇಳಿದ್ರೆ, ಒಂದು ಇಪ್ಪತ್ತೈದು ವರ್ಷ ಹಿಂದೆ ಹೋದ್ರೆ ಸರ್ಕಾರಿ ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ಅಲ್ಲಿ ಒಂದು ದೊಡ್ಡ ಬ್ಯಾನರ್ ಬೀಳ್ತಾ ಇತ್ತು, ಅಥವಾ ಯಾವುದೇ ರೇಡಿಯೋದಲ್ಲಿ ಟಿವಿಯಲ್ಲಿ ಆಗಾಗ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು. ಯಾವ್ದು ಅಂತ ಹೇಳಿದ್ರೆ ಕುಟುಂಬ ಯೋಜನೆ ಅಂತ. ಏನು ಕುಟುಂಬ ಯೋಜನೆ ಹೇಳುತ್ತೆ ಅಂತ ಕೇಳಿದ್ರೆ, ಗಂಡಾಗಲಿ ಹೆಣ್ಣಾಗಲಿ ಮಕ್ಕಳೆರಡೇ ಇರಲಿ, ಆರತಿಗೊಬ್ಬ ಮಗಳು ಕೀರುತಿಗೊಬ್ಬ ಮಗನು, ಅದು ತುಂಬಾ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು. ಇತ್ತೀಚೆಗೆ ಕಂಡ್ರೆ ಅದು ಯಾವುದೇ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಯಾಕೆ ಇರ್ಬೋದು ಅಂತ ನೀವು ಆಲೋಚನೆ ಮಾಡಿದ್ರೆ, ಎಲ್ಲಾ ತಂದೆ ತಾಯಿಗೂ ಅರ್ಥ ಆಗಿದೆ, ಏನು ಮಗು ಒಂದೇ ಸಾಕು, ಗಂಡಾಗಲಿ ಹೆಣ್ಣಾಗಲಿ ಮಗು ಒಂದಿರಲಿ ಅಂತ ಹೇಳುವಂಥದ್ದು ಅರ್ಥ ಆಗಿದೆ. ಒಂದು ಮಗುವನ್ನು ಭವಿಷ್ಯದಲ್ಲಿ ನಾವು ಕಟ್ಟಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಹೇಳುವಂಥದ್ದು ಎಲ್ಲರಿಗೂ ಅರ್ಥ. ಇನ್ನು ಒಂದು ಐದ ಹತ್ತು ವರ್ಷ ಹೋದ್ರೆ ಅನಿವಾರ್ಯವಾಗಿ ಎಲ್ಲರೂ ಕೂಡ ಮನೆಯಲ್ಲಿ ಒಂದ ಎರಡು ಗಿಡ ನೆಡುವಂತ ಪರಿಸ್ಥಿತಿ ಖಂಡಿತ ಬಂದು ಬಿಡುತ್ತೆ. ಆಗ ನಮ್ಮ ಈ ಬ್ಯಾನರಿನ ಅಗತ್ಯ ಇಲ್ಲ, ನಮ್ಮ ಭಾಷಣದ ಅಗತ್ಯ ಇಲ್ಲ, ನಮ್ಮ ಕಾರ್ಯಕ್ರಮದ ಅಗತ್ಯ ಇಲ್ಲ. ಅದಕ್ಕೆ ಮೊದಲು ನಾವು ಎಚ್ಚೆತ್ತುಕೊಂಡ್ರೆ ನಮ್ಮ ಸಮಾಜ ಉಳಿಬೋದು, ನಮ್ಮ ಪರಿಸರ ಉಳಿಬೋದು, ಮುಂದಿನ ಪೀಳಿಗೆಗೆ ನಾವು ಏನಾದ್ರೂ ಉಳಿಸ್ಬೋದು ಅಂತ ಹೇಳುವಂತ ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಇವತ್ತಿನ ದಿನ ಪರಿಸರ ದಿನಾಚರಣೆ. ಈ ಪರಿಸರ ಅಂತಂದ್ರೆ ನಮ್ಮ ಸುತ್ತಮುತ್ತಲು ಇರುವಂಥ ಪರಿಸರ ಯಾವ ರೀತಿ ಇರ್ತೈತಿ ಅದ ನಮ್ಮ ದೇಹಕ್ಕೂ ಸಂಬಂಧಪಡ್ತೈತಿ. ಅಂದ್ರೆ ಪಂಚಮಹಾಭೂತಗಳಿಂದ ಈ ಪರಿಸರ ನಿರ್ಮಾಣ ಐತಿ. ಪಂಚಮಹಾಭೂತಗಳು ಅಂದ್ರೆ ಗಾಳಿ, ಮಣ್ಣು, ನೀರು, ಬೆಂಕಿ, ಆಕಾಶ. ಇವೆಲ್ಲ ಪಂಚಮಹಾಭೂತಗಳು ಪ ಪರಿಸರ ಕರೆಕ್ಟ್ ಇತ್ತಂದ್ರೆ ನಮ್ಮ ಶರೀರನೂ ಕರೆಕ್ಟ್ ಇರ್ತೈತಿ ಅನ್ನುವಂಥ ಒಂದು ಆಧ್ಯಾತ್ಮಿಕ ನುಡಿ ಇರ್ತದೆ. ಈಗ ನಾವು ತಿನ್ನುವಂಥ ಅನ್ನ ಮಣ್ಣಿನಿಂದ ತಯಾರಾಕತಿ. ಮಣ್ಣು ಕೆಡ್ತಂದ್ರೆ ಆಹಾರ ಕೆಡ್ತೈತಿ, ಆಹಾರ ಕೆಡ್ತಂದ್ರೆ ಶರೀರ ಕೆಡ್ತೈತಿ. ಆಮೇಲೆ ಗಾಳಿ, ನಾವು ದಿನಾಲು ಉಸಿರಾಟ ಮಾಡುವಂಥ ಗಾಳಿ, ಗಾಳಿ ಕೆಡ್ತು ಅಂದ್ರೆ ಆಗ ಉಸಿರಾಡುವಂಥ ಶರೀರನೂ ಕೆಡ್ತದೆ. ಆಮೇಲೆ ನೀರು, ಮಣ್ಣು, ನೀರು, ಗಾಳಿ. ಈ ನಾವು ಕುಡಿಯುವಂಥ ನೀರು ಇವತ್ತು ಆಗಲೇ ಸರ್ ಹೇಳ್ದಂಗೆ ಒಂದು ಬಾಟ್ಲಿ ನೀರು ತೊಗೊಂಡೋಗಿ ಕುಡಿಯುವಂಥ ಪ್ರಸಂಗ ಬಂದೈತಿ. ಮೊದಲ ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಹೊಲಕ್ಕೆ ಕಳಿಸ್ತಿದ್ರು, ಅಲ್ಲೇ ಗದ್ದೆಯಾಗ ನೀರು ಕುಡಿದು ಊಟ ಮಾಡಿ ಅಲ್ಲೇ ಕೆಲಸ ಮಾಡ್ತಿದ್ವಿ. ಇವತ್ತು ಆ ನೀರು ಕುಡಿದ್ರೆ ಆ ಮನುಷ್ಯ ಉಳಿತಾನೋ ಇಲ್ಲೋ ಅನ್ನೋಂಥ ಪ್ರಸಂಗ ಬಂದ್ಬಿಟ್ಟದೆ. ಅಂದ್ರೆ ನೀರನ್ನು ಇವತ್ತು ಕೆಟ್ಟು ಬಿಟ್ಟತಿ. ಗಾಳಿ ಕೆಟ್ಟತಿ, ನೀರು ಕೆಟ್ಟತಿ, ಮಣ್ಣು ಕೆಟ್ಟತಿ. ಅಂದರೆ ವಾತಾವರಣದೊಳಗೆ ಎಲ್ಲ ರೋಗಾಣುಗಳು ಆಮೇಲೆ ವೈರಸ್ಗಳು ತುಂಬಿಬಿಟ್ಟಾವ. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದ್ರೆ ನಮ್ಮ ಪರಿಸರ ಕೆಟ್ಟ ಹೋಗೈತೆ ಅನ್ನುವಂಥದ್ದು. ಯಾಕೆ ಕೆಟ್ಟತಿ ಪರಿಸರ ಅಂತಂದ್ರೆ ನಾವು ನೀವೆಲ್ಲ ಅದರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡಿಲ್ಲ. ಅಂದ್ರೆ ಮೊದಲ ಸರ್ ಹೇಳ್ದಂಗೆ ನಾವು ಸಣ್ಣವರಿದ್ದಾಗ ಭಯಂಕರ ಮಳೆ ಆಕೈತಿ, ಇವತ್ತು ಮಳಿನೇ ಇಲ್ಲ. ಇಲ್ಲೇ ಮೋಡ ಬರ್ತೈತಿ, ಹಂಗೆ ಹೋಗತಿ. ಯಾಕೆ ಹೋಗತಿ ಅಂದ್ರೆ ಅದನ್ನು ಜಕ್ಕೊಂದ ಭೂಮಿಗೆ ಬೀಳಿಸುವಂಥ ಗಿಡಗಳನ್ನ ಇಲ್ಲಿ ಇವತ್ತು ಆ ನಮ್ಮ ರೋಡ್ ಹಿಡಿದ ಮೊದಲು ಭಯಂಕರ ಗಿಡಗಳಿದ್ದು, ಮರಗಳಿದ್ದು, ಅವನ್ನೆಲ್ಲ ತೆಗೆದ ರಸ್ತೆಗಳನ್ನು ಮಾಡ್ಯಾರ. ಅಂದ್ರೆ ಹಿಂಗೆ ನಿರಂತರ ಪರಿಸರ ಕೆಟ್ಕೊಂತ ಹೋಗೋದ್ರಿಂದ ಮುಂದೆ ಒಂದು ದಿನಮಾನದೊಳಗೆ ನಾವು ಭವಿಷ್ಯದೊಳಗೆ ಭಾಳ ಅನಾಹುತವನ್ನು ಹೊಂದುವಂಥ ಪ್ರಸಂಗಗಳು ಇವತ್ತು ನಾವು ಸಣ್ಣವರಿದ್ದಾಗಿಂದ ಈಗಿಂದ ನೋಡಿದ್ರೆ ಭಯಂಕರ ಬದಲಾವಣೆ ಆಗಿಬಿಟ್ಟತಿ, ಪರಿಸರ ಭಾಳ ಹದಗೆಟ್ಟತಿ. ಇನ್ನು ಮುಂದೆ ನಾವು ಎಚ್ಚರ ಆಗಲಿಲ್ಲ ಅಂತಂದ್ರೆ ಈಗ ನೀವು ಮುಂದಿನ ದಿನಮಾನದೊಳಗೆ ನೀವು ದೊಡ್ಡ ನಾಗರಿಕರಾಗಿ ನೀವು ಜೀವಿಸ್ಬೇಕಾಗತ್ತೆ, ನಿಮ್ಮ ಮಕ್ಕಳು ಮರಿ ಜೀವಿಸ್ಬೇಕಾಗತ್ತಂದ್ರೆ ನಾ ಇವತ್ತನ ಎಚ್ಚರ ಆಗ್ಬೇಕು. ಇಲ್ಲ ಅಂತಂದ್ರೆ ಭಾಳ ಒಂದು ದುಷ್ಪರಿಣಾಮವನ್ನು ಈ ನಾವು ಪರಿಸರದೊಳಗೆ ಕಾಣ್ಬೇಕಾಕತಿ. ಅದಕ್ಕೆ ಸರ್ ಹೇಳ್ದಂಗೆ ನೀವು ಎಲ್ಲರೂ ಒಂದೊಂದು ಶಾಲೆ ಒಳಗಾತಿ, ನಿಮ್ಮ ನಿಮ್ಮ ಮನೆಯೊಳಗಾತಿ, ನಿಮ್ಮ ಹಿತ್ತಲದೊಳಗಾತಿ ಒಂದೊಂದು ಗಿಡ ನೆಟ್ರೆ ಮುಂದಿನ ದಿನಮಾನದೊಳಗೆ ಈ ಪರಿಸರವನ್ನು ಉಳಿಸ್ಕೊಳ್ಳುವಂಥ ಸಂದರ್ಭ ನಾವು ಇವತ್ತನೇ ಎಚ್ಚರಾಗಿ ಅದನ್ನು ಮಾಡ್ಕೋಬೇಕಾಗತ್ತಿ. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿಯಿಂದ ನೀವು ಎಲ್ಲರೂ ಒಂದೊಂದು ಗಿಡ ನಿಮ್ಮ ಹಿತ್ತಲದೊಳಗೆ ಜಾಗ ಐತಂತಂದ್ರೆ ಅದನ್ನು ನೀವು ಎಲ್ಲರೂ ಒಂದು ಲಿಸ್ಟ್ ಮಾಡಿ ಕೊಟ್ರೆ ಅಂದ್ರೆ ಆ ಸಸಿಗಳನ್ನು ತರಿಸಿಕೊಡಿಸುವಂಥ ವ್ಯವಸ್ಥೆನ ನಾ ಮಾಡ್ತೇನಂತ ಇವತ್ತಿನ ಅದನ್ನು ಬೆಳೆಸ್ಬೇಕ, ಅದನ್ನು ನೆಟ್ಟು ಅದನ್ನು ಬೆಳೆಸಿ ಮತ್ತು ಮುಂದಿನ ಒಂದು ವರ್ಷದೊಳಗೆ ನಾವು ಪರಿಸರ ದಿನಾಚರಣೆ ಮಾಡೋ ಟೈಮ್ದೊಳಗೆ ಆ ಬೆಳೆಸಿದಂಥ ಗಿಡಗಳನ್ನ ನೀವು ನಮ್ಗೆ ಹೇಳಿಕೊಟ್ರೆ ಅದಕ್ಕೆ ನಮ್ಮ ಅನೆ ಅನೇಕ ಯೋಜನೆಗಳದಾವೆ. ನೀವು ಒಂದು ವರ್ಷ ಬೆಳೆಸಿರಂದ್ರೆ ಇಷ್ಟು, ಎರಡು ವರ್ಷ ಬೆಳೆಸಿರಂದ್ರೆ ಇಷ್ಟು, ಮೂರು ವರ್ಷ ಬೆಳೆಸಿರಂದ್ರೆ ಇಷ್ಟು, ಅದಕ್ಕೆ ಸರ್ಕಾರ ಅನುದಾನವನ್ನು ಕೊಡುವಂಥ ಯೋಜನೆಗಳದಾವೆ. ಅದನ್ನು ನಿಮಗೆ ಒದಗಿಸಿಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಒಳಗೆ ನಮಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ಆ, ನಾನು ಮೊಟ್ಟ ಮೊದಲನೇದಾಗಿ ಹೇಳಬೇಕಾಗಿದ್ದು ಏನು ಅಂದರೆ, ಸುಮಾರು ಮೂವತ್ತರಿಂದ ಮೂವತ್ತೈದು ಗಿಡಗಳನ್ನು ನಮ್ಮ ಶಾಲೆಗೆ ತಂದು ಕೊಟ್ಟರು ಧರ್ಮಸ್ಥಳ ಆ, ಹೆಗ್ಗಡೆ ಸಂಘದವರು. ಆ ಗಿಡಗಳನ್ನು ಈಗಾಗಲೇ ಅರ್ಧದಷ್ಟು ಗಿಡಗಳನ್ನು ನಾವು ಹಚ್ಚಿ ಆಗಿದೆ, ಕೆಲವೊಂದಷ್ಟು ಗಿಡಗಳನ್ನು ಮಾತ್ರ ಉಳಿಸಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಮ್ಮ ವಿದ್ಯಾರ್ಥಿಗಳ ಪಾತ್ರ ಆ, ಹೆಚ್ಚಾಗಿರೋದನ್ನು ನಾವು ಕಂಡ್ವಿ. ಎಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ಆಸಕ್ತಿಯಿಂದ ಗಿಡಗಳನ್ನು ನೆಟ್ಟಿದ್ದನ್ನು ನಾವು ನೋಡಿದ್ದೀವಿ. ಸರ್ ಈಗಾಗಲೇ ಹೇಳಿದರು, ಒಬ್ಬೊಬ್ಬರಿಗೆ ಒಂದೊಂದು ಗಿಡಗಳನ್ನು ನೀವು ಕೊಡಿ ಅಂತ ಹೇಳಿ. ನಾವು ತಂಡಗಳನ್ನು ಮಾಡಿ ಆ ಆ, ಗುಂಪನ್ನು ಮಾಡಿ ಒಂದೊಂದು ಗುಂಪಿಗೆ ಒಂದು ಗಿಡಗಳನ್ನು ಕೊಡ ಮಾಡ್ತೀವಿ. ಯಾಕಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಗಿಡಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ತಂಡಗಳನ್ನಾಗಿ ಮಾಡಿ ಆ ಗಿಡಗಳನ್ನ ಅವರಿಗೆ ನಾವು ಕೊಟ್ಟಿದ್ದೀವಿ. ಈಗಾಗಲೇ ರಿಜಿಸ್ಟರ್ಗಳನ್ನು ಕೂಡ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳ ಹೆಸರನ್ನ ಬರೆದು ಆ ವಿದ್ಯಾರ್ಥಿಗಳಿಗೆ ಆ ಗಿಡಗಳನ್ನ ಹಂಚಿಕೆ ಮಾಡೋದು. ಬಹಳಷ್ಟು ಚೆನ್ನಾಗಿ ಗುಂಡಿಗಳನ್ನ ತೋಡಿದವರು ವಿದ್ಯಾರ್ಥಿಗಳು, ಗಿಡವನ್ನ ತಂದು ನೆಟ್ಟವರು ವಿದ್ಯಾರ್ಥಿಗಳು, ಆ, ಆಮೇಲೆ ಅದಕ್ಕೆ ಏನೇನ್ ಬೇಕೋ ಗೊಬ್ಬರ ಆಯ್ತು, ಪ್ರತಿಯೊಂದು ನೀರಿನ ವ್ಯವಸ್ಥೆ ಆಯ್ತು, ಪ್ರತಿಯೊಂದು ನಮ್ಮ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಮಾಡಿದ್ರು. ಅವುಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಹೋಗೋದೇನಿದೆ ಅದು ದೊಡ್ಡ ಚಾಲೆಂಜ್. ಆ ಗಿಡಗಳನ್ನ ಬೆಳೆಸ್ಬೇಕು, ಅದು ಹಾಗೆ ಉಳಿದು ಹಾಳಾಗಿ ಹೋಗ್ಬಾರ್ದು. ಅದಕ್ಕೆ ನೀರು ಹಾಕ್ಬೇಕು. ಆಮೇಲೆ ಮೇಲಿಂದ ಮೇಲೆ ಆ ಬೇರನ್ ಬೇರಿನ ಕಡೆ ಏನೈತೆ ಅದನ್ನ ಸಡ್ಲ ಮಾಡ್ಬೇಕಲ್ಲಿ. ಸಡ್ಲ ಮಾಡಿದಾಗ ಮಾತ್ರ ಗಿಡ ಎತ್ತರಕ್ಕೆ ಬೆಳೀತಾ ಹೋಗ್ತದೆ. ಆ ಕೆಲಸವನ್ನ ನಮ್ಮ ವಿದ್ಯಾರ್ಥಿಗಳು ಮಾಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಈ ಒಳ್ಳೆ ವೇದಿಕೆಯನ್ನು ನೋಡ್ರಿ, ಎಷ್ಟೊಂದು ಹಸಿರು ಹಸಿರು ತುಂಬಿದಂತಹ ವೇದಿಕೆಯನ್ನ ಆ, ಈ ಹೆಗ್ಗಡೆ ಸಂಘದವರು ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಅನ್ನಿಸ್ತು ಇಂಥ ವೇದಿಕೆಯನ್ನ ಇವ್ರ ಜೊತೆ ಹಂಚಿಕೊಂಡು ನಮ್ಮ ಶಾಲೆಯಲ್ಲಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಾಕೊಂಡ್ರಿ. ಇಷ್ಟೆಲ್ಲ ಪಾಲಕರನ್ನ, ಇಷ್ಟೆಲ್ಲ ಆ, ಮಹಿಳೆಯರನ್ನ ನಮ್ಮ ಶಾಲೆಯಲ್ಲಿ ನೋಡೋದೇ ಅಪರೂಪ. ಎಷ್ಟೋ ಸಭೆಗಳನ್ನ ಕರಿತೀವಿ, ಯಾರು ಬರೋದೇ ಇಲ್ಲ.
ಬಹಳಷ್ಟು ಖುಷಿ ಅನಿಸ್ತಾ ಇದೆ. ಆ, ಹೇಗೋ ಬಂದಿದ್ದೀರಿ, ನಿಮಗೂ ಕೂಡ ಒಂದಿಷ್ಟು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಈ ಜವಾಬ್ದಾರಿಯನ್ನ ಹೇಗೆ ಸಂಘದ ವತಿಯಿಂದ ನೀವು ಆ, ಬಹಳಷ್ಟು ಜವಾಬ್ದಾರಿಯುತವಾಗಿ ಕಾರ್ಯವನ್ನ ಮಾಡ್ತಾ ಇದ್ದೀರೋ, ನಿಮ್ಮ ಮಕ್ಕಳಲ್ಲಿನೂ ಕೂಡ ಅದೇ ಮನೋಭಾವನೆಯನ್ನ ನೀವು ತುಂಬಬೇಕಾಗಿದೆ. ಆ, ಶಾಲೆಯ ಆಸ್ತಿಯನ್ನ ಉಳಿಸ್ಕೊಳ್ಳೋದಾಗಿರ್ಬೋದು, ಪರಿಸರವನ್ನ ರಕ್ಷಣೆ ಮಾಡೋದಾಗಿರ್ಬೋದು, ಆ, ಗಲಾಟೆಗಳಲ್ಲಿ ಸಿಲುಕದೇ ಇರುವಂತೆ ಮಾಡೋದಿರ್ಬೋದು, ಇವೆಲ್ಲ ನಿಮ್ಮ ಮಕ್ಕಳಲ್ಲಿ ಒಳ್ಳೆಯ ಮನೋಭಾವನೆಯನ್ನ ನಮ್ಮ ಜೊತೆಗೆ ನೀವು ಕೂಡ ಬಿತ್ತಿದಾಗ ಮಕ್ಕಳಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ದಿದ್ರೆ ಪರಿವರ್ತನೆ ಅನ್ನೋದು ಒಬ್ಬರಿಂದ, ಕೇವಲ ಶಾಲೆಯಿಂದ, ಒಬ್ಬ ಮುಖ್ಯ ಶಿಕ್ಷಕನಿಂದ, ಒಬ್ಬ ಶಿಕ್ಷಕನಿಂದ ಮಾತ್ರ ಸಾಧ್ಯ ಆಗೋದಿಲ್ಲ. ಹೀಗೆ ಸಂಘ ಸಂಸ್ಥೆಗಳು, ನಾವು ನೀವು ಎಲ್ಲರೂ ಕೂಡಿ ಮಕ್ಕಳನ್ನ ಪರಿವರ್ತನೆ ಮಾಡಬಹುದು. ಆ ಪರಿವರ್ತನೆ ಮಾಡೋದ್ರ ಮೂಲಕ ಪರಿಸರವನ್ನ ಬೆಳೆಸೋ ನಿಟ್ಟಿನಲ್ಲಿ, ಪರಿಸರವನ್ನ ಉಳಿಸೋ ನಿಟ್ಟಿನಲ್ಲಿ ನಾವು ನಾವೆಲ್ಲರೂ ಕೂಡಿ ಕಾರ್ಯವನ್ನ ಮಾಡಬೇಕಾಗಿದೆ. ಮತ್ತೊಮ್ಮೆ ಮೊಗದೊಮ್ಮೆ ಈ ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಒಂದು ಮಾತು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.